ವಸಲ್ಲಮರವರ ಜನ್ಮಮಾಸದ ಪ್ರಯುಕ್ತ ಬೃಹತ್ ಮೀಲಾದ್ ಸಂದೇಶ ಜಾಥಾ ತಮ್ಮ ದಾರಿ ಮೂಲಕ ಹಾದು ಬರುತ್ತಿದೆ. ಟಿ ಖಾದರ್ ಫರೀದ್ ಹಾಗೂ ನಾಡಿನ ಉಸ್ತಾದರುಗಳು, ಕಮಿಟಿ ಪದಾಧಿಕಾರಿಗಳ ಮುಖದಲ್ಲಿ ಬೃಹತ್ ಮೀಲಾದ್ ಸಂದೇಶ ಜಾಥಾ ಕುತುಬ್ ಜಮಾನ್ ಸೈಯದ್ ಶರೀಫ್ ತಂಗಲ್ರವರ ಶಿಹಾಬುದ್ದೀನ್ ಖಾದಿರ್ ಸಖಾಫಿ ಹಾಗೂ ಇನ್ನಿತರ ಗಣ್ಯ ಅತಿಥಿಗಳಲ್ಲಿ ಹಾದು ಬರುತ್ತಿರುವ ಸಲ್ಲಲ್ಲಾಹು ಅಲಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಲ್ಲಲ್ಲಾಹು ಅಲಾ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಲ್ಲಲ್ಲಾಹು ಅಲಾ.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ವಿಶ್ವಪ್ರವಾದಿ ಸಮುದ್ಧಾರಕರು ಆದಂತಹ ಸಾವಿರದ ಐನೂರನೇ ಜನ್ಮದಿನಾಚರಣೆಯ ಪ್ರಯುಕ್ತ Ullala ಕುತುಬುಜ್ಜಮಾನ್ ಸೈಯದ್ ಮುಹಮ್ಮದ್ ಶರೀಫುಲ್ ಮದನಿ ಖದ್ದಸಲ್ಲಾಹು ಸಿರ್ರಹು ಅವರ ಮಕ್ಬರದಿಂದ ಜಿಯಾರತ್ ಮಾಡಿ ಹೊರಟ ಈ ಸಂದೇಶ ಯಾತ್ರೆ ಒಟ್ಟ ಮೇಲ್ ಪೇಟೆ, ಅದೇ ರೀತಿ ಮುಕ್ಕಚೇರಿ, ಆಜಾದ್ ನಗರ, ಮೇಲಂಗಡಿ ಮಾರ್ಗವಾಗಿ ಹಮ್ಮಿಕೊಂಡಿದ್ದೇವೆ. ಯಾ ಅಯ್ಯುಹನ್ನಾಸು ಇನ್ನಾ ಖಲಕ್ನಾಕುಂ ಮಿನ್ ದಕರಿನ್ ವ ಉನ್ಸಾ ವಜಅಲ್ನಾಕುಂ ಶುಊಬನ್ ವ ಕಬಾಯಿಲ ಲಿತಆರಫು ಇನ್ನ ಅಕ್ರಮಕುಂ ಇಂದಲ್ಲಾಹಿ ಅತ್ಕಾಕುಂ. ಮನುಷ್ಯರೇ, ಮಾನವರೇ, ನಿಮ್ಮೆಲ್ಲರನ್ನೂ ಒಂದು ಗಂಡಿನಿಂದ ಮತ್ತು ಹೆಣ್ಣಿನಿಂದ ನಾವು ಸೃಷ್ಟಿಸುತ್ತೇವೆ. ನಿಮ್ ನೀವೆಲ್ಲರೂ ಸಮಾನರು, ನಿಮ್ಮೆಡೆಯಲ್ಲಿ ಮಹತ್ವದ ಮಾನದಂಡ ದೇವಭಕ್ತಿ ಒಂದೇ ಎಂದು ಹೇಳಿ ಮಾನವತಾವಾದವನ್ನು, ಮಾನವ ಸಾಹೋದರ್ಯವನ್ನು ಜಗತ್ತಿಗೆ ಸಾರಿ ಹೇಳಿದಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಸಂದೇಶ ಜಾಥಾವಿದು. ಅದೇ ರೀತಿ ಲೈಸ ಮಿನ್ನಾ ಮನ್ ಶಬಿಅ ವಜಾರುಹು ವಜಾರುಹು ಜಾಇഉನ್ ಇಲಾ ಜಂಬಿಹಿ, ನೆರೆಕೊರ್ ನೆರೆಹೆರೆ ನೆರೆಕೆರೆಯವನು ಹಸಿದಿರುವಾಗ ಹೊಟ್ಟೆ ತುಂಬಿ ಆಹಾರ ಸೇವಿಸುವವನು ನಮ್ಮಲ್ಲಿ ಸೇರಿದವನಲ್ಲ ಎಂದು ಹೇಳಿ ಮಾನವ ಸಾಹೋದರ್ಯತವನ್ನು ಸಾಹೋದರತೆಯನ್ನು ಒತ್ತಿ ಹೇಳಿದಂತಹ ಪ್ರವಾದಿ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮದಿನಾಚರಣೆಯ ಸಂದೇಶ ಜಾಥವಿದು. ಅದೇ ರೀತಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ನ್ಯಾಯವನ್ನು ಎಲ್ಲರಿಗೂ ಸಮಾನವಾಗಿ ಹೇಳಿದ್ದಾರೆ. ಆದರೂ ಅವಳಿಗೆ ಶಿಕ್ಷೆ ನೀಡಲು ನಾನು ಸಿದ್ಧ ಎಂದು ಹೇಳಿ, ನ್ಯಾಯ ಎಲ್ಲರಿಗೂ ಸಮಾನ ಎಂದು ಹೇಳಿ, ಸ್ವಜನ ಪಕ್ಷಪಾತ ಇಲ್ಲ ಎಂದು ಎಲ್ಲರಿಗೂ ಒತ್ತಿ ಹೇಳಿದಂತಹ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ಜನ್ಮದಿನಾಚರಣೆಯ ಪ್ರಯುಕ್ತ ನಡೆದ ಸಂದೇಶ ಜಾಥಾ ಇದು. ಅದೇ ರೀತಿ my life is my message, ನನ್ನ ಜೀವನವೇ ನನ್ನ ಸಂದೇಶ ಎಂದು ಅಕ್ಷರಾರ್ಥದಲ್ಲಿ ಹೇಳಿ ಅದನ್ನು ಜಾರಿ ಮಾಡಿ, ಅದನ್ನು ಇಂಪ್ಲಿಮೆಂಟ್ ಮಾಡಿ ಜೀವನದಲ್ಲಿ ಅಳವಡಿಸಿ ತೋರಿಸಿಕೊಟ್ಟಂತಹ ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮದಿನಾಚರಣೆಯ ಪ್ರಯುಕ್ತ ನಡೆದ ಸಂದೇಶ ಜಾಥಾ ಇದು. ಈ ಸಂದೇಶ ಜಾಥಾದಲ್ಲಿ ನಮ್ಮೊಡನೆ ಸಕ್ರಿಯವಾಗಿ ಪ್ರಾರಂಭದಿಂದ ಈ ತನಕ ಮಳೆಯನ್ನು ಲೆಕ್ಕಿಸದೆ ನಮ್ಮೊಡನೆ ಸಕ್ರಿಯವಾಗಿ ಪಾಲ್ಗೊಂಡಂತಹ ಕರ್ನಾಟಕ ರಾಜ್ಯದ ಸ್ಪೀಕರ್, ನಮ್ಮೆಲ್ಲರ ಜನಪ್ರಿಯ ನೇತಾರ ಜನಾಬ್ ಯು ಟಿ ಖಾದರ್ ಸರ್ ಅವರು, ಅವರಿಗೆ ನಾನು ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ದರ್ಗಾಧ್ಯಕ್ಷರಾದಂತಹ ಬಿ ಜಿ ಹನೀಫಾಜಿಯವರು, ಅದೇ ರೀತಿ ಉಪಾಧ್ಯಕ್ಷರಾದಂತಹ ಅಶ್ರಫ್ ರೈಟ್ವೆ, ಅದೇ ರೀತಿ ನಮ್ಮೆಲ್ಲರೂ ನಮ್ಮೆಲ್ಲರ ಮಾರ್ಗದರ್ಶಿಯಾದಂತಹ ಪಟ್ಲಾ ಮೊಹಮ್ಮದ್ ಫೈಜಿ ಉಸ್ತಾದರವರು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ನಮ್ಮ ಶರಿಯತ್ ಕಾಲೇಜಿನ ಉಸ್ತಾದರಾದಂತಹ ಅಬ್ದುಲ್ ಸಲಾಂ ಸಕಾಫಿ, ಅದೇ ರೀತಿ ಇಬ್ರಾಹಿಂ ಅಹ್ಸನಿ ಉಸ್ತಾದ್ ಸೇರಿದಂತೆ ಎಲ್ಲ ಉಸ್ತಾದರುಗಳು, ಅದೇ ರೀತಿ ನಮ್ಮ ಕೇಂದ್ರ ಜಮಾಅತಿನ ಖತೀಬರಾದಂತಹ ಫಾದಿಲಿ ಸಕಾಫಿ ಉಸ್ತಾದರವರು, ಅದೇ ರೀತಿ ಇನ್ನ ಇನ್ನಿತರ ಎಲ್ಲ ಮದ್ರಸದ ಸದ ಸದರ್ ಉಸ್ತಾದರುಗಳು, ಎಲ್ಲ ಮೊಹಲ್ಲಾದ ಖತೀಬರುಗಳು, ಅದೇ ರೀತಿ ನಮ್ಮ ಜಮಾಅತ್ ಸಮಿತಿಯ ಸದಸ್ಯರುಗಳು, ಪದಾಧಿಕಾರಿಗಳು, ಅದೇ ರೀತಿ ಊರಿನ ಎಲ್ಲ ಮಹಲ್ಲಾದ ಪದಾಧಿಕಾರಿಗಳು ಸೇರಿದಂತೆ ಗಣ್ಯ ವ್ಯಕ್ತಿಗಳು ಈ ಸಭೆಯಲ್ಲಿ, ಈ ಜಾಥಾದಲ್ಲಿ ಕಾರ್ಯಗಳು ಉದ್ಯೋಗಸ್ಥ, ಅದೇ ರೀತಿ ಎಲ್ಲ ಊರಿನ ಬಾಂಧವರಿಗೂ ಒಂದೇ ಮಾತಿನಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರು, ದೃಶ್ಯ ಮಾಧ್ಯಮ ಮಿತ್ರರು, ಅದೇ ರೀತಿ ದಿನಪತ್ರಿಕೆ ಮಾಧ್ಯ ಮಾಧ್ಯಮ ಮಿತ್ರರು ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತೇನೆ. ವಾಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ನಮ್ಮ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಎಲ್ಲರಿಗೂ ಕೋರ್ತೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ.
ಪ್ರವಾದಿ ನಬಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಜಿಯಾರತ್ತು ಮಾಡಿ Ullala ದ ಇಪ್ಪತ್ತೆಂಟು ಮೊಹಲ್ಲಗಳ ಐದು ಕರಿಯದಿಂದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಜಮಾತರು ಒಟ್ಟು ಸೇರಿ ಕೋಟಪುರದಿಂದ ರ್ಯಾಲಿ ನಡೆದು ಇತಿಹಾಸವಿರುವ ನೂರಾರು ವರ್ಷಗಳ ಇತಿಹಾಸ ಇರುವ ಈ ರ್ಯಾಲಿಯು ಅಲ್ಹಮ್ದುಲಿಲ್ಲಾ ಸುಮ್ ಅಲ್ಹಮ್ದುಲಿಲ್ಲಾ ಯಾವುದೇ ಒಬ್ಬ ಸ್ವಯಂ ಸೇವಕರಿಲ್ಲದೆ ಎಲ್ಲರೂ Ullala ಜಮಾತಿನ ಎಲ್ಲ ಜನರು ಸ್ವಯಂ ಸೇವಕರಾಗಿ ಪ್ರವಾದಿ ಪ್ರೇಮಿಗಳಾಗಿ ಇಂದು ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಎಲ್ಲ ಸಂದೇಶವನ್ನು ಎಲ್ಲ ಸಂದೇಶವನ್ನು ಸಾರುತ್ತಾ ಅಲ್ಹಮ್ದುಲಿಲ್ಲಾ ಈ ರ್ಯಾಲಿಯು ಇಂದು ಕುತುಬು ಜಮಾನ ಸೈಯದ್ ಮೊಹಮ್ಮದ್ ಸೈಯದ್ ತಂಗಳ ದರ್ಬಾರಿಗೆ ಮುಟ್ಟಿತು. ಅಲ್ಹಮ್ದುಲಿಲ್ಲಾ.
ತಮಗೆಲ್ಲರಿಗೂ ಗೊತ್ತಿರುವಂತೆ ಇಂದು ಕರ್ನಾಟಕದ ರಾಜಧಾನಿ ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ಮಿಲಾದ್ ಕಾಂಗ್ರೆಸ್ ಇರುವಾಗ ನಮ್ಮ ಕ್ಷೇತ್ರ ಶಾಸಕರು ಆದಂತಹ ರಾಜ್ಯದ ಸಭಾಧ್ಯಕ್ಷರಾದಂತಹ ಯು ಟಿ ಖಾದರ್ ಅವರು ಇಂದು ಅಲ್ಲಿ ಇರಬೇಕಿತ್ತು. ಸರ್ ಅವರು Ullala ಜನತೆಯ ಪ್ರೀತಿಯಿಂದ, ಎಲ್ಲ ಜನತೆಯ ಪ್ರೀತಿಗಾಗಿ, ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರೀತಿಗಾಗಿ ಇಂದು ನಮ್ಮೊಟ್ಟಿಗಿದ್ದಾರೆ. ನಮಗೆ Ullala ದರ್ಗದವರಿಗೂ ಬಂದಿದ್ದಾರೆ. ಅಲ್ಹಮ್ದುಲಿಲ್ಲಾಹ್, ಅವರಿಗೂ ಆಫಿಯತುಲ್ಲಾ ದೀರ್ಘ ಆಯುಸ್ಸು ನೀಡಲಿ. ಸರ್ವಶಕ್ತನಾದ ಅಲ್ಲಾಹನು ಅವರ ಅವರ ಇನ್ನೂ ಅವರು ಉತ್ತಂಗಕ್ಕೆ ಇರಲಿ ಎಂದು ಆಶಿಸುತ್ತಿದ್ದೇನೆ. ಪ್ರೀತಿಯ Ullala ಜಮಾತಿನ ಸಹೋದರರೇ, ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಜೀವನ ಚರಿತ್ರ ಯಾವುದಿತ್ತು, ಹೇಗಿತ್ತು, ಮಾನವೀಯ ಉದಾತ್ತ ಸಂದೇಶವನ್ನು ಸಾರುತ್ತಾ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಎಲ್ಲ ಸರ್ವ ಧರ್ಮೀಯರೊಂದಿಗೆ ಜೀವನವನ್ನು ಬೆಳೆಸಿ ನಮಗೆ ಮಾದರಿಯಾಗಿ ತೋರಿಸಿಕೊಟ್ಟಿದ್ದಾರೆ. ನಾವು ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಚರಿತ್ರವನ್ನು ಅರಿತುಕೊಂಡು ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಜೀವನದಲ್ಲಿ ವರದಿ ಮಾಡಿದ ಹಾಗೆ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಒಂದೇ ಒಂದು ವಿಷಯದಲ್ಲಿ ಮಾತ್ರ ಕೋಪದಿಂದ ಇರುತ್ತಿದ್ದರು. ಅದು ಯಾವುದೇ ವಿಷಯ ಎಂದು ಕೇಳಿದಾಗ, ಯಾವನ ಒಬ್ಬ ಮುಸಲ್ಮಾನನು ಸುಳ್ಳು ಹೇಳಿದಾಗ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಆ ವಿಷಯದಲ್ಲಿ ಮಾತ್ರ ಜೀವನದಲ್ಲಿ ಕೋಪದಿಂದ ಹೊರತು ಬೇರೆ ಯಾವುದೇ ವಿಷಯದಲ್ಲಿ ಕೂಡ ಕೋಪವಾಗಿರಲಿಲ್ಲ. ಆ ಒಬ್ಬ ಮುಸಲ್ಮಾನನು ಆ ಕೋಪ ಸುಳ್ಳು ಹೇಳಿದ ಮುಸಲ್ಮಾನು ಯಾವದಿಂದ ಅವನು ಅಲ್ಲಾಹನೊಂದಿಗೆ ಮಾಫು ಕೇಳುತ್ತಾನೆ ಅಷ್ಟರವರೆಗೆ ಅವರ ಹತ್ರ ಮಾತಾಡ್ತಿರಲಿಲ್ಲ ಎಂದು ಆಯಿಷಾ ರಲಿಯಲ್ಲಾಹು ಅನ್ಹಾ ವರದಿ ಮಾಡಿದ್ದರು. ಪ್ರೀತಿಯ Ullala ಜಮಾತಿನ ಎಲ್ಲ ಜಮಾತಿನ ಸದಸ್ಯರುಗಳೇ, ನಾವು ಇಂದು ಯಾವ ರೀತಿಯಲ್ಲಿದ್ದೇವೆ, ನಾವು ಇಂದು ಯಾವ ರೀತಿಯಲ್ಲಿದ್ದೇವೆ, ಎಷ್ಟು ಸುಳ್ಳುಗಳನ್ನು ಹೇಳುತ್ತಿದ್ದೇವೆ, ಎಷ್ಟು ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಎಷ್ಟು ಸುಳ್ಳುಗಳನ್ನು ಹೇಳುತ್ತಿದ್ದೇವೆ, ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಯಾರನ್ನು ಹೇಗೆ ಎಲ್ಲ ಹೀಯಾಳಿಸುತ್ತೇವೆ ನೋಡಿ, ನಾವು ಅದನ್ನೆಲ್ಲವನ್ನು ಅರಿತು ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನವನ್ನು ಅರಿತುಕೊಂಡು ರಸೂಲ್ ಸಲ್ಲಲ್ಲಾಹು ಅವರ ಪ್ರವಾದಿ ಪ್ರೇಮಿಗಳಾಗಿ ಜೀವಿಸಬೇಕು. ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಪ್ರವಾದಿ ಪ್ರೇಮಿಯಾಗಿ ನಾವು ಇಲ್ಲಿಂದ ಮರಣ ಹೊಂದಬೇಕು. ಅಲ್ಲಾಹ್ ಸುಬ್ಹಾನಹು ವ ತಆಲಾ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನವನ್ನು ಅರಿತುಕೊಂಡು ಜೀವಿಸಲಿಕ್ಕೆ, ನಮ್ಮ ನಿತ್ಯ ಜೀವನ ಜೀವಿಸಲಿಕ್ಕೆ ನಮಗೆಲ್ಲರಿಗೂ ತೌಫೀಕ್ ನೀಡಲಿ ಎಂದು ಹೇಳುತ್ತಾ, Ullala ಜನತೆಯ ಇಪ್ಪತ್ತೆಂಟು ಮೊಹಲ್ಲದ ಎಲ್ಲ ಪದಾಧಿಕಾರಿಗಳಿಗೂ, ಎಲ್ಲ ಜಮಾತರಿಗೂ, ಈ ರ್ಯಾಲಿಗೆ ಆಗಮಿಸಿದ ಎಲ್ಲ ಜಮಾತರಿಗೂ, ಎಲ್ಲರನ್ನು ಎಲ್ಲರಿಗೂ ಈದ್ ಮಿಲಾದ್ ದಿನ ಸಂದೇಶವನ್ನು ಹೇಳುತ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿನಂದನೆಗಳು. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹ್.
അസ്സലാമു അലൈക്കും. ബിസ്മില്ലാഹി വൽഹംദുലില്ലാഹ്. പ്രമുഖ വ്യക്തികളെ, സഹോദരന്മാരെ, മ്പോൾ വളരെ ഭംഗിയായി നബിദിനം ആഘോഷിക്കുകയാണ്. നബിദിന റാലി കോട്ടപ്പുറത്ത് നിന്ന് ആരംഭിച്ച് അതിന്റെ ഫസ്റ്റ് ഭാഗം ഇവിടെ സയ്യിദ് മുഹമ്മദ് ഷരീഫ് മദനി ഖദ്ദസല്ലാഹു സിറഹുൽ അസീസ് അവരുടെ ദർബാറിൽ എത്തിച്ചേർന്നിരിക്കുകയാണ്. ബാക്കിയുള്ളവരെല്ലാം വന്നുകൊണ്ടിരിക്കും. ഫീ റസൂലില്ലാഹി ഉസ്വത്തുൻ ഹസന. ഹബീബ് മുഹമ്മദ് മുസ്തഫ സല്ലല്ലാഹു അലൈഹി വസല്ലമ തങ്ങളുടെ ജീവിതത്തിൽ ഉണ്ട് എന്ന് പ്രഖ്യാപിക്കുന്നു. ബഹുമാനപ്പെട്ട റസൂലുള്ളാഹി സ്വല്ലല്ലാഹു അലൈഹി വസല്ലമ തങ്ങളുടെ ഉദാത്തമായ മാതൃക അനുസരിച്ച് നൽകാൻ മുഴുവൻ ജനങ്ങൾക്കും അള്ളാഹു.
ರ್ಯಾಲಿಯು ಈಗಾಗಲೇ ಐತಿಹಾಸಿಕವಾದ ರ್ಯಾಲಿ, ಪ್ರೀತಿಯ ಒಂದು ಸೌಹಾರ್ದತೆಯ ರ್ಯಾಲಿಯಾಗಿ ಪರಿವರ್ತನೆಗೊಂಡು ದರ್ಗದ ಅಧ್ಯಕ್ಷರಾದ ಹನೀಫ್ ಹಾಜಿರವರು, ಎಲ್ಲ ನಮ್ಮ ದರ್ಗದ ಸಮಿತಿಯ ಸರ್ವ ಸದಸ್ಯರು, Ullala ಪ್ರದೇಶದ ವಿವಿಧ ಜಮಾತಿನ ಅಧ್ಯಕ್ಷ ಸದಸ್ಯರುಗಳು, ಸದರ್ ಉಸ್ತಾದಗಳು, ವಿದ್ಯಾರ್ಥಿಗಳು ಸೇರಿಕೊಂಡು ಬಹಳ ಅದ್ದೂರಿಯಾಗಿ ಐತಿಹಾಸಿಕ ಮಿಲಾದ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದಾರೆ. ವಿಶ್ವದ ಪ್ರತಿಯೊಂದು ಕಡೆಯಲ್ಲಿ ಕೂಡ ಇವತ್ತು ವಿಶ್ವ ಪ್ರವಾದಿ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮದಿನಾಚರಣೆ ಇವತ್ತು ಅದ್ದೂರಿಯಿಂದ ಇವತ್ತು ನಡೆಯುವಂಥ ಸಂದರ್ಭದಲ್ಲಿ ನಾವು ಆಲೋಚನೆ ಮಾಡಬೇಕು. ವಿಶ್ವ ಪ್ರವಾದಿಯವರು ಸಾವಿರದ ಐನೂರು ವರ್ಷಗಳ ಹಿಂದೆ ಮಾನವ ಕುಲಕ್ಕೆ ಮಾನವೀಯತೆಯ ಸಂದೇಶ, ಸೋದರತೆ ಸಂದೇಶ, ಸಮಾನತೆಯ ಸಂದೇಶ, ನ್ಯಾಯಯುತವಾದ ಸಂದೇಶ, ಶಿಸ್ತುಬದ್ಧವಾದ ಜೀವನಕ್ಕೆ ತಮ್ಮ ವಿಶೇಷವಾದ ಸಂದೇಶ ಕೊಟ್ಟು ಅವತ್ತಿನ ಕಾಲದಲ್ಲಿ ಇಡೀ ವಿಶ್ವಕ್ಕಲ್ಲಿ ಇವತ್ತು ಸಾಮಾಜಿಕವಾದ ನ್ಯಾಯ ಕೊಡುವಂಥದ್ದು, ಪ್ರೀತಿಯ ಜೀವನ ನಡೆಸಲಿಕ್ಕೆ ಕೊಟ್ಟಂಥ ಸಂದೇಶ ಮತ್ತು ವ್ಯಕ್ತಿತ್ವ ಅಂತ ನಾವು ಇವತ್ತು ಅರ್ಥ ಮಾಡಿ ಆ ಒಂದು ಸಂದೇಶ ನಮ್ಮ ವ್ಯಕ್ತಿತ್ವವನ್ನು ಮೈಗೂಡಿಸಿಕೊಂಡು ಸರ್ವ ಜನರಿಗೂ ಕೂಡ ವಿಶ್ವ ಪ್ರವಾದಿಯವರ ಆ ಸಂದೇಶವನ್ನು ಮುಟ್ಟಿಸುವಂಥ ಜವಾಬ್ದಾರಿ ಅದು ನಮ್ಮೆಲ್ಲರ ಇವತ್ತು ಜವಾಬ್ದಾರಿ ಆಗಿದೆ. ಬಹುಶಃ ಇವತ್ತಿನ ಸಾಮಾಜಿಕವಾದ ನ್ಯಾಯಯುತವಾದ ಸೌಹಾರ್ದತೆಯ ಪ್ರೀತಿ ವಿಶ್ವಾಸ ಸಮಾಜಕ್ಕೆ ವಿಶ್ವ ಪ್ರವಾದಿಯವರ ಸಂದೇಶ ಸರ್ವರಿಗೂ ಕೂಡ ಅತಿ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಆದ ಕಾರಣ ನಾನು ದೀರ್ಘವಾಗಿ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಎಲ್ಲ ಉಲೇಮಾಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಮ್ಗೂ ನಾನು ಸಣ್ಣದಿರುವಾಗ ನಾಲ್ಕೈದು ಪಾಯಿಂಟ್ಗಳು ನಮಗೆ ಸಂದೇಶವನ್ನು ಹೇಳುವುದಿದೆ. ಯಾಕೆ ನೂರಕ್ಕೂ ನೂರು ವಿಶ್ವಪ್ರವಾದ ಸಂದೇಶ ನಮ್ಮ ಎಲ್ಲರಿಂದ ಯಾರೂ ನಿಭಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಕೆಲವೇ ಕೆಲವು ಸಂದೇಶಗಳನ್ನು ನಮ್ಮ ವ್ಯಕ್ತಿತ್ವ ನಾವು ರೂಪಿಸಿಕೊಂಡ್ರೆ ಎಲ್ಲ ವಿದ್ಯಾರ್ಥಿಗಳ ಯುವಕರು ಸರ್ವರಿಗೂ ಕೂಡ ಪ್ರೀತಿಗೆ ಪಾತ್ರರಾಗುವಂಥ ವ್ಯಕ್ತಿತ್ವ ನಮಗೆ ಖಂಡಿತವಾಗಿ ಬರ್ತದೆ ಎಂಬ ಆತ್ಮವಿಶ್ವಾಸ ನಮ್ಗೆಲ್ಲರಿಗೂ ಕೂಡ ಬೇಕು. ಅದಕ್ಕಾಗಿ ನಾನು ಹೇಳ್ತಾ ಇದ್ದೇನೆ, ವಿಶ್ವ ಪ್ರವಾದಿಯವರ ಮೊದಲ ಸಂದೇಶವೇ ಅದು ಸಬೂರ್, ತಾಳ್ಮೆ. ನಾವೆಲ್ಲರೂ ಕೂಡ ತಾಳ್ಮೆಯನ್ನು ಮೈಗೂಡಿಸಿಕೊಳ್ಳುವ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಬೇಕು. ಎಷ್ಟೇ ಸಮಸ್ಯೆ ಇದ್ರೂ ಕೂಡ, ಎಷ್ಟೇ ಕಷ್ಟ ಇದ್ರೂ ಕೂಡ, ಏನೇ ಪರಿಸ್ಥಿತಿ ಬಂದರೂ ಕೂಡ ತಾಳ್ಮೆಯಿಂದ ನಿಭಾಯಿಸುವ ವ್ಯಕ್ತಿತ್ವವನ್ನು ನಾವು ಸಣ್ಣದಿಂದಲೇ ಹಂತ ಹಂತವಾಗಿ, ಯಾಕೆ ಸಡನ್ ಆಗಿ ಬರುವುದಿಲ್ಲ, ಅಂಗಡಿಯಲ್ಲಿ ಸಿಕ್ಕುದು ಕೂಡ ಇಲ್ಲ, ಇದು ನಾವು ನಾವೇ ಅಳವಡಿಸಿಕೊಂಡು ಬರ್ಬೇಕು. ಅದಕ್ಕಾಗಿ ತಾಳ್ಮೆಗೆ ವಿಶೇಷವಾದ ಮಹತ್ವ ಇದೆ. ಒಬ್ಬ ರಾಜನ ಕಿರೀಟ ಯಾವ್ದಂತ ಹೇಳಿದ್ರೆ ಆ ಕಿರೀಟದಲ್ಲಿ ಎಷ್ಟು ಬಂಗಾರ ಇದೆ, ಎಷ್ಟು ವಜ್ರ ಇದೆ, ಅದು ರಾಜನ ಕಿರೀಟ ಅಲ್ಲ. ಒಬ್ಬ ರಾಜನ ಕಿರೀಟ ಅವನ ಸಬೂರ್ ಮತ್ತು ತಾಳ್ಮೆ ಯಾವುದಿದೆ ಅದು ನಿಜವಾದ ಕಿರೀಟವಾಗ್ತದೆ. ಅದು ನಮ್ಮ ಪ್ರತಿಯೊಬ್ಬ ಯುವ ಜನಾಂಗದ ವಿದ್ಯಾರ್ಥಿಗಳ ಕಿರೀಟ ಆಗ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸಮಾಜ ಇದ್ದ ನಂತರ ಅವಮಾನ, ಆರೋಪಗಳು, ಇಲ್ಲ ಸಲ್ಲದ ವಿಚಾರಗಳು ಎಲ್ಲವೂ ಕೂಡ ಬಂದೇ ಬರ್ತದೆ. ನಾವು ತಾಳ್ಮೆ ಕಳೆದುಕೊಂಡು ನೀವು ಅದಕ್ಕೆ ಉತ್ತರ ಕೊಟ್ಟರೆ ಎಷ್ಟು ಕೊಡಬಹುದು, ಎಲ್ಲವನ್ನು ಸ್ವೀಕಾರ ಮಾಡಿ ಅದನ್ನು ಅಲ್ಲಾಹು ತಾಲ ಮುಂದಿಟ್ಟು ಬಿಡಿ. ಅಲ್ಲಾಹು ತಾಲ ಕೊಡುವಾಗ ಸಹಿಸಲಿಕ್ಕೆ ಸಾಧ್ಯ ಇಲ್ಲ, ಆ ರೀತಿಯಿಂದ ಕೊಡ್ತಾರಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಆದ ಕಾರಣ ಈ ಪ್ರೀತಿಯ ಸೋದರ ತಾಳ್ಮೆ ವಿಚಾರ ಹಮ್ಮಿಕೊಳ್ಳುವ ಅವಕಾಶ ಇದ್ದಾಗಲಿ, ಅದೇ ರೀತಿ ಮಾನವೀಯತೆಗೆ ವಿಶೇಷವಾದ ಒತ್ತನ್ನು ಕೂಡ ನಮ್ಗೆಲ್ಲರಿಗೂ ಕೊಡುವುದೇ. ಯಾರಿದ್ರೂ ಕೂಡ ಸಹಕಾರ ಒಂದು ಮನೋಭಾವನೆ ತಾವು ಹಮ್ಮಿಕೊಳ್ಳಿ. ನಿಮಗೆ ಉಪದ್ರ ಮಾಡಿದರೆ ಅವರನ್ನು ಕ್ಷಮಿಸಿಕೊಂಡು ತಾವು ಇವತ್ತು ಮುಂದೆ ಹೋಗಿ ಅನಗತ್ಯವಾಗಿ ಚರ್ಚೆ ಮಾಡಬಾರ್ದು ಸಂದೇಶದಲ್ಲಿ ಇವತ್ತಿದೆ. ಮರದ ಅಡಿಯಲ್ಲಿ ಕೂತ್ಕೊಂಡು, ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡು, ಕಟ್ಟೆಯಲ್ಲಿ ಕೂತ್ಕೊಂಡು ವಾಟ್ಸಪ್ಪಲ್ಲಿ ಗೀಚುವುದು ಅದು ವಿಶ್ವ ಪ್ರವಾದಿಯರಿಗೆ ಯಾವಾಗಲೂ ಇಷ್ಟಪಡುವಂಥ ವಿಚಾರವೇ ಅಲ್ಲ. ಅಗತ್ಯ ಏನಿದೆಯಾ ಅದನ್ನು ಮಾತ್ರ ಮಾತಾಡ್ಬೋದು, ಅನಗತ್ಯವನ್ನು ಮಾತಾಡಬಾರ್ದಂತೆ ನಮ್ಮ ಉಲೇಮಾಗಳು ಉಸ್ತಾದ ನಮ್ಗೆ ಅವಧಿಯಲ್ಲಿ ಕೊಡುವಂಥ ವಿಚಾರ ಆಗಿದೆ. ಎಲ್ಲ ವಿಚಾರ ನಾವು ಮೈಗೂಡಿಸಿಕೊಂಡು ಬಂದ್ರೆ ನಿಮ್ಮಷ್ಟು ಪ್ರೀತಿಯ ಸೋದರತ ವ್ಯಕ್ತಿತ್ವ, ನಮ್ಮಷ್ಟು ಪ್ರೀತಿಯ ಸಮುದಾಯ ವಿಶ್ವದ ಎಲ್ಲಿಯೂ ಕೂಡ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯ ವ್ಯಕ್ತಿತ್ವ ಹಮ್ಮಿಕೊಂಡು ವಿಶ್ವ ಪ್ರವಾದಿಯವರ ದೊಡ್ಡ ಮಟ್ಟ ಸಂದೇಶ ಸೌಹಾರ್ದತೆ, ಆ ಊರಿನ ಸಂಸ್ಕೃತಿಗೆ ಅನುಗುಣವಾಗಿ ಕಾನೂನುಬದ್ಧ ಅನುಗುಣ ಜೀವನ ಮಾಡುವಂಥ ಎಲ್ಲ ಕೂಡ ನಮ್ಗೆ ಇವತ್ತು ನಮ್ಮ ಉಲೇಮಾಗಳು ಮದ್ರಾಸಲ್ಲಿ ಉಸ್ತಾದಗಳು ನಮಗೆ ಹೇಳಿಕೊಟ್ಟಂತ ದೊಡ್ಡ ಮಟ್ಟ ಪಾಠವಾಗಿದೆ. ಆದ ಕಾರಣ ಸೌಹಾರ್ದತೆ ವಿಶೇಷವಾದ ಮಹತ್ವ ನಾವೆಲ್ಲ ಕೊಟ್ಟು ನಾವೆಲ್ಲ ಜಾತಿ ಎಲ್ಲ ಮತ್ತೆ ನಮ್ಮ ವರ್ಗದವರು ನಮ್ಮ ನಮ್ಮ ನೆರೆಕರೆಯಲ್ಲಿ ನಮ್ಮ ನಮ್ಮ ಊರಲ್ಲಿ ಜೊತೆಯಾಗಿ ನಿಲ್ಲುವಂಥ ಅವಕಾಶ ಆಗ್ಬೇಕು. ಸೌಹಾರ್ದ ಸಮಾಜ ಎಂ ಎಲ್ ಎಗಳಿಂದ, ದರ್ಗಾದ ಅಧ್ಯಕ್ಷರಿಂದ, ಮಸೀದಿ ಅಧ್ಯಕ್ಷರಿಂದ ಅಂತ ಇನ್ನಿತರ ನಮ್ಮ ಮುಖಂಡರಿಂದ ಮಾತ್ರ ಸಾಧ್ಯ ಇಲ್ಲ. ಪ್ರತಿಯೊಂದು ಮನೆಯವರು, ತಾಯಿಯಂದಿರು, ತಂದೆಯರು ಎದ್ದು ನಿಂತು ಮಾನವೀಯತೆ ಮತ್ತು ಸೌಹಾರ್ದ ಸಂದೇಶವನ್ನು ಪ್ರತಿ ವಿದ್ಯಾರ್ಥಿಗಳು ಕೊಡೋದ ಕೆಲಸ ಆಗ್ಬೇಕು. ಭಿನ್ನಾಭಿಪ್ರಾಯ ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಭಿನ್ನಾಭಿಪ್ರಾಯಗಳನ್ನು ದೂರ ಇಟ್ಟು ಸಾಮರಸ್ಯ ನಿರ್ಮಾಣ ಮಾಡಲಿಕ್ಕೆ ಕೂಡ ಸಾಧ್ಯ ಇಲ್ಲ. ನಾನೇ ಹೇಳಿದ ಸರಿ ಅಂತೇಳಿ ಎಲ್ಲಿಯೂ ಕೂಡ ಸಾಮರಸ್ಯ ಬರಲಿಕ್ಕೆ ಸಾಧ್ಯ ಇಲ್ಲ. ನಾವು ಪರಸ್ಪರ ಬೇರೆ ಬೇರೆ ಭಿನ್ನಾಭಿಪ್ರಾಯಗಳನ್ನು ಸಕಾರಾತ್ಮಕವಾಗಿ ಸ್ವೀಕರಿಸಿ ಅದರ ಬಗ್ಗೆ ನಾವು ಚರ್ಚೆ ಮಾಡಿಕೊಂಡು ಒಬ್ಬರೊಬ್ಬರು ಅರ್ಥ ಮಾಡಿಕೊಂಡು ನಾವೆಲ್ಲರೂ ಕೂಡ ಕೈ ಕೈ ಹಿಡಿದು ಮುಂದೆ ಹೋಗಿ ನಾವು ಭಾರತೀಯರು ಅಂತ ಹೇಳ್ತೇವಲ್ಲ, ಆ ಸಾಮರಸ್ಯ ನಿಮ್ಮ ನಮ್ಮ ನಿಜವಾದ ಸಾಮರಸ್ಯ ಆಗ್ಬೇಕು. ಅದು ನಮ್ಮ ವಿಶ್ವ ಪ್ರವಾದಿಯವರ ಸಂದೇಶ ಅಂತ ಕೂಡ ಹೇಳಿಕೊಂಡು ನಿಮ್ಮೆಲ್ಲರ ದುವಾ ನಾವಿವತ್ತು ಕೇಳಿಕೊಳ್ಳುತ್ತಾ, ನಾನು ಶಾಸಕನಾಗುವ ಮೊದಲೇ ಬಹುಶಃ ಈ ಒಂದು ಪವಿತ್ರವಾದ ರ್ಯಾಲಿಯಲ್ಲಿ ಪ್ರತಿ ವರ್ಷವೂ ಕೂಡ ನಾನು ಭಾಗವಹಿಸಿದ್ದೇನೆ. ಎಷ್ಟು ಸಲ ನಾನು ಪವಿತ್ರವಾದ ರ್ಯಾಲಿಯಲ್ಲಿ ಭಾಗವಹಿಸಿ ಬಂದು ಇಲ್ಲಿ ನಾವು ನಿಂತು ದುವಾ ಮಾಡಿದ್ದೇವ, ಅಷ್ಟೇ ಪವರ್ಗಳು ನನ್ನ ಜಾಸ್ತಿ ಜಾಸ್ತಿ ಆಗ್ತಾ ಇವತ್ತು ಹೋಗಿದೆ. ಈ ವರ್ಷ ಬಂದಿದ್ದೇನೆ, ಮುಂದೇನು ಪವರ್ ಬರ್ತದೆ ನೋಡುವ ಅಂತ ಇಲ್ಲಿ ನಾನು ಇವತ್ತು ಇಚ್ಛಿಸಿ ನಿಮ್ಮೆಲ್ಲ ದುವಾ ಇಲ್ಲ ಅಂತ ಕೇಳಲಿಕ್ಕೆ ನಾನು ಇವತ್ತು ಬಯಸುತ್ತಾ ಇದ್ದೀನಿ. ಆದರೆ ನಿಮ್ಗೆಲ್ಲರಿಗೂ ನನ್ನ ಶುಭಾಶಯ ನಾನು ಸಲ್ಲಿಸಿಕೊಂಡು ನಿಮ್ಮೆಲ್ಲರ ದುವಾ ನಾನು ಕೇಳಿಕೊಂಡು ನಾವೆಲ್ಲರೂ ಕೂಡ ನಮ್ಮ ಉಳ್ಳಾಲಕ್ಕೆ, ನಮ್ಮ ಸಮುದಾಯಕ್ಕೆ, ನಮ್ಮ ಸಮಾಜಕ್ಕೆ, ನಮ್ಮ ರಾಜ್ಯಕ್ಕೆ ಗೌರವ ಬರುವಂಥ ವ್ಯಕ್ತಿತ್ವ ನಮ್ಮೆಲ್ಲರ ವ್ಯಕ್ತಿತ್ವ ಆಗಲಿ. ಆ ವ್ಯಕ್ತಿತ್ವ ವಿಶ್ವ ಸಂದೇಶ ನಮಗೆಲ್ಲರಿಗೂ ಕೂಡ ಒಂದು ಪ್ರೇರಣೆ ಸ್ಫೂರ್ತಿ ಆಗಲಿ ಹೇಳಿಕೊಂಡು ನನ್ನ ಮಾತು ಮುಗಿಸಿ ಮತ್ತೊಮ್ಮೆ ನಾನು ದರ್ಗಾದ ಅಧ್ಯಕ್ಷರಿಗೂ ಎಲ್ಲ ಸದಸ್ಯರಿಗೂ ಒಂದು ಶಿಸ್ತುಬದ್ಧವಾದ, ಯಾರು ಕೂಡ ನಮ್ಮ ಬಹುಶಃ ಇವತ್ತು ಎಲ್ಲರಿಗೂ ನಮ್ಮ ಮೇಲೆ ಗೌರವ ಬರುವ ರೀತಿಯಲ್ಲಿ ಒಂದೇ ಒಂದು ಪೊಲೀಸ್ ಎಲ್ಲಿಯೂ ಕೂಡ ಇಲ್ಲದೆ ಎಲ್ಲರೂ ಕೂಡ ವಿಶ್ವಾಸಕ್ಕೆ ತಗೊಂಡುಕೊಂಡು ಯಾವುದೇ ಒಂದು ವಾಲಂಟಿಯರ್ಸ್ ಇಲ್ಲದೆ ಎಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ, ಆದಾಗ ಇದೆಲ್ಲವೂ ಕೂಡ ಒಂದು ಶಿಸ್ತುಬದ್ಧವಾಗಿ ನಾವು ಬಹುಶಃ ಏನು ವಿಶ್ವಪ್ರವಾದಿ ಅತ್ಯಂತ ಪ್ರೀತಿಸ್ತಾರ ಅದಕ್ಕೆಲ್ಲಕ್ಕೆ ಅನುಗುಣವಾಗಿ ಬಹುಶಃ ಇವತ್ತು ಈ ಒಂದು ದರ್ಗಾ ಸಮಿತಿಯ ಅಧ್ಯಕ್ಷರು ಎಲ್ಲ ಸದಸ್ಯರು Ullala ಊರಿನ ಜನತೆ ಇವತ್ತು ನಡೆದುಕೊಂಡು ಬಂದು ಒಂದು ಮಾದರಿಯಾಗಿದೆ ಹೇಳಿಕೊಂಡು ಅವರಿಗೂ ನಿಮ್ಗೆಲ್ಲರಿಗೂ ಮತ್ತು ವಿವಿಧ ಇಲಾಖೆ, ಅದು ಮಾಧ್ಯಮ ಇರಲಿ, ಪೊಲೀಸ್ ಇಲಾಖೆಯಲ್ಲಿ, ರೆವಿನ್ಯೂ ಇಲಾಖೆಯಲ್ಲಿ, ಸರ್ವ ಇಲಾಖೆ ಮತ್ತು Ullala ದ ಎಲ್ಲ ಜಾತಿ ಎಲ್ಲ ಧರ್ಮದ ಸೋದರಿಗೆ, ಯಾಕೆ ಅಲ್ಲಲ್ಲಿ ಬಂದಾಗ ಎಲ್ಲ ಜಾತಿಯವರು ಬಂದು ಬಹುಶಃ ಒಂದು ಶುಭಾಶಯ ಸಲ್ಲಿಸುವ ಒಂದು ವಿಶೇಷವಾದ ಒಂದು ಸಂಸ್ಕೃತಿ, ಅದು Ullala ದ ಸಂಸ್ಕೃತಿ. ಅವರು ಎಲ್ಲರಿಗೂ ಕೂಡ ನನ್ನ ವಿಶೇಷ ಅಭಿನಂದನೆ ಶುಭಾಶಯನ್ನು ನನ್ನ ಕ್ಷೇತ್ರ ಸರ್ವ ಜನರ ಪರವಾಗಿ, ರಾಜ್ಯದ ಪರವಾಗಿ ನಾನು ಶುಭಾಶಯ ಸಲ್ಲಿಸ್ತೇನೆ.
ಬಹು ಮಾನ್ಯ ಪ್ರೀತಿ ದರ್ಗಾ ಸಮಿತಿಯ ನಮಗೆ ಸಂದೇಶ ಭಾಷಣ ನೀಡಿದಂತಹ ಮಾನ್ಯರಾದಂತಹ ನಮ್ಮ ನೇತಾರರಾದ ರೀತಿಯಲ್ಲಿ ಈ ಉಳ್ಳಾ ನಮ್ಮ ದರ್ಗಾ ಸಮಿತಿಯಲ್ಲಿ ಮಕ್ಕಳಿಗೆ ಪ್ರಾಧ್ಯಾಪನ ಮಾಡುತ್ತಿರುವಂತಹ ಎಲ್ಲ ಉಸ್ತಾದರಿಗಳಿಗೂ, ಜಮಾಅತಿನ ಸದಸ್ಯರಿಗೂ, ಎಲ್ಲ ಮದ್ರಸದ ಸದರುಸ್ತಾದಗಳು, ಖತೀಬ್ ಉಸ್ತಾದ್, ಅದೇ ರೀತಿ ಇದರ ನಮ್ಮ ಕಾರ್ಯಕ್ರಮವನ್ನು ವೀಕ್ಷಿಸಿ ನಮಗೆ ಪ್ರೋತ್ಸಾಹ ನೀಡಿದಂತಹ ಎಲ್ಲ ಸರ್ವಧರ್ಮೀಯರಿಗೂ, ಅದೇ ರೀತಿ ಪೊಲೀಸ್ ಇಲಾಖೆ, ಪತ್ರಿಕಾ ಇಲಾಖೆ ಸರ್ವರಿಗೂ ಎಲ್ಲ.
اللهم أوصل إليه مثل ثواب ما قرأناه من القرآن العظيم وما صليناه وما سلمناه صلى الله عليه وسلم. اللهم آته الوسيلة والفضيلة والدرجة الرفيعة وبعثه مقاما محمودا الذي وعدته، وارزقنا ومن لنا ومن يرثنا في الدنيا زيارته ومحبته ومتابعته، وفي الآخرة شفاعته، ولا تحرمنا رؤيته، وأولمنا للواء المعقول. اللهم وإلى أرواح آله وأهل بيته وعترته وجميع عباد الله الصالحين. اللهم خاصة إلى حضرة المدفون في هذه البقعة المباركة أرواح جميع مشايخنا وأكابرنا يا رب العالمين. هؤلاء شرفا وفضلا وكرامة وأعلى مقاماتهم، وأفض علينا وعلى أنوارهم. اللهم بمحض فضلك وبجاه رسولك سيدنا المصطفى محمد صلى الله عليه وسلم عن محبتك ومصاحبتك، وأمتنا على السنة والجماعة والشوق إلى لقائك يا ذا الجلال والإكرام. اللهم اجعل في جميع أمورنا.
هم الجبال فسلتهم مصادمها.
من كل مصطدم.